ಆಯ್ತು?
Pawan Kalyan ಆಕ್ಟಿಂಗ್ ತುಂಬಾ ಇಷ್ಟ ಚೆನ್ನಾಗಿದೆ. ನಮ್ ಧರ್ಮದ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ, ಹಿಂದೂ ಧರ್ಮದ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ.
ನೀನು ನೋಡು, ನೀನು.
ಚೆನ್ನಾಗಿದೆ,
ಸೂಪರ್ ಆಗಿದೆ.
ಹೇಗಿದೆ ಸಿನಿಮಾ?
ಸರ್, ಸೂಪರ್ ಆಗಿದೆ.
ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ.
ಪರವಾಗಿಲ್ಲ.
ಹಾ, ಬಂದು.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಎಲ್ಲ ಚೆನ್ನಾಗಿದೆ. ಫೈಟಿಂಗು ಎಲ್ಲ, ಕಾಸ್ಟ್ಯೂಮ್ ಎಲ್ಲ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಮಾಡಿದೆ.
ಸರ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು?
ಎಲ್ಲ ಚೆನ್ನಾಗಿದೆ, ಒಂಥರ ಪೌರಾಣಿಕವಾಗಿ ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
ಹಾ, ಚೆನ್ನಾಗಿದೆ. ಫಸ್ಟ್ ಹಾಫ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಯಾರು.
ಏನ್ ಇಷ್ಟ ಆಯ್ತು?
ಫಸ್ಟ್ ಹಾಫ್ ಸ್ವಲ್ಪ ಎಲ್ಲ graphics, Pawan Kalyan action sequence ಎಲ್ಲ ಚೆನ್ನಾಗಿದೆ. But second half graphics over ಮಾಡಿದ್ದಾರೆ, Pawan Kalyan ಗ್ರಾಫಿಕ್ಸ್ ಮಾಡಿದ್ದಾರೆ.
First half okay, second half ಬಾಲೆ.
ಸಿನಿಮಾ ಹೇಗಿದೆ ಬ್ರೋ? ಸಿನಿಮಾ ಹೇಗಿದೆ?
ಬಾನ್.
ಏ ಬ್ರೋ, ಸೂಪರ್ ಆಗೈತೆ ಮೂವಿ ಮಾತ್ರ.
ಏನ್ ಇಷ್ಟ ಆಯ್ತು?
ಸ್ಟೋರಿ ಸೂಪರ್ ಆಗಿದೆ. ಅರೆ, ಕ್ಲೈಮ್ಯಾಕ್ಸ್ ಅಲ್ಲಿ ವಿಲನ್ನೇ ಸಾಯಿಸ್ಲಿಲ್ಲ, ಅದೇ ಒಂಚೂರು ಬೇಜಾರು. ಇಲ್ಲ.
ಚೆನ್ನಾಗಿದೆ ಮೂವಿ, ಪರವಾಗಿಲ್ಲ.
ಚೆನ್ನಾಗಿದೆ.
ಪರವಾಗಿಲ್ಲ.
ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ, ಸೂಪರ್.
ಸೂಪರ್, ನೈಸ್, ಚೆನ್ನಾಗಿದೆ. ಸೂಪರ್, ಚೆನ್ನಾಗಿದೆ. ಚೆನ್ನಾಗಿದೆ.
ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
ತುಂಬಾ ಚೆನ್ನಾಗೈತೆ.
ಸೂಪರ್.
ಪರವಾಗಿಲ್ಲ.
ಬಂದ್ ಸೂಪರ್, ಚೆನ್ನಾಗಿದೆ. Super super.
Cinema ಹೇಗಿದೆ?
ಸೂಪರ್, ಚೆನ್ನಾಗಿದೆ.
ಹೇಗಿದೆ?
ಸೂಪರ್ ಇದೆ, ಸೂಪರ್ ಆಗಿದೆ.
ಬ್ರದರ್, ಹೇಗಿದೆ?
ಸೂಪರ್, ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ. ಫುಲ್ ಅಲ್ಲ, Pawan Kalyan ಎಲ್ಲ ಫುಲ್ ಸೂಪರ್ ಇದೆ.
ಹೇಗಿದೆ?
ಚೆನ್ನಾಗಿದೆ.
ಹೇಗಿದೆ? ಸೂಪರ್. ಸಿನಿಮಾ ಹೇಗಿದೆ? ಹೇಗಿದೆ?
ಚೆನ್ನಾಗಿದೆ ಮೂವಿ.
ಇದೇ ನೋಡಕ್ ಆಯ್ತಲ್ಲ, ಇನ್ನ ಪಾರ್ಟ್ ಟೂ ಬೇರೆ ಬರುತ್ತೆ. ಚೆನ್ನಾಗಿದೆ.
ಸರ್, ಹೇಗಿದೆ?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
ಸೂಪರ್ ಆಗಿದೆ ಸರ್.
ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಗುರು.
ಚೆನ್ನಾಗಿದೆ.
ಚೆನ್ನಾಗಿದೆ.
ಏ- ಏನ್ ಇಷ್ಟ? ಸಿನಿಮಾ ಹೇಗಿದೆ?
Super bro.